ಹಲೋ, ಹಾಯ್, ನಮಸ್ಕಾರ ಎಲ್ಲರು ಎಲ್ಲರಿಗೂ. ಇವತ್ತು ಕೆ ಇ ಎ ಕಂಡಕ್ಟ್ ಮಾಡಿದ್ದಂಥ H K F D A F D ಎಗೆ ಕಂಡಕ್ಟ್ ಮಾಡಿತ್ತು. ಕೆ ಇ ಎ ಎಚ್ ಕೆಗೆ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿತ್ತು. ಆ ಒಂದು ಪರೀಕ್ಷೆಯಲ್ಲಿ ಜಿ ಕೆ ಪೇಪರಲ್ಲಿ ನಾವು ಮಿಷನ್ ಸಿಂಧೂರ್ ಅನ್ನುವಂಥ ಒಂದು ಟೆಸ್ಟ್ ಸೀರೀಸನ್ನು ಕಂಡಕ್ಟ್ ಮಾಡಿದ್ವಿ. ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಅಲ್ವಾ? ಮಿಷನ್ ಸಿಂಧೂರ್ ಅನ್ನುವಂಥ ಟೆಸ್ಟ್ ಸೀರೀಸನ್ನು ನಾವೇನು ಮಾಡಿದ್ವಿ, ಕಂಡಕ್ಟ್ ಮಾಡಿದ್ವಿ. ಆ ಟೆಸ್ಟ್ ಸೀರೀಸಿಂದ ಒಂದಿಷ್ಟು ಪ್ರಶ್ನೆಗಳು ನೇರವಾಗಿಯೂ, ಒಂದಿಷ್ಟು ಪ್ರಶ್ನೆಗಳು ಇಂಡೈರೆಕ್ಟಾಗಿಯೂ, ಒಂದಿಷ್ಟು ಪ್ರಶ್ನೆಗಳು ಅದರ ಸುತ್ತಲೂ ಕೂಡ ಏನಾಗಿದೆ, ಆ ಒಂದು ಟಾಪಿಕ್ಕಿಂದ ಬಂದಿದ್ದಾವೆ. ಅದಕ್ಕೆ ಈ ಒಂದು ವಿಡಿಯೋಗೆ ನಾನು ಏನು ಹೆಸರು ಕೊಡ್ತಾ ಇದ್ದೀನಿ, ಟೈಟಲ್ ಕೊಡ್ತಾ ಇದ್ದೀನಿ ಅಂತಂದರೆ, ನಾವು ಹೇಳಿದ್ದು ಎಕ್ಸಾಮಲ್ಲಿ ಬಂದಿದ್ದು. ಓಕೆ, ನಾವು ಹೇಳಿದ್ದು ಎಕ್ಸಾಮಲ್ಲಿ ಬಂದಿದ್ದು ಅಂತ. ಓಕೆ, ಸೊ ಅದಕ್ಕೆ ಒಂದು ಸೆಕೆಂಡ್, ಹಾಂ, ಈ ಒಂದು ವಿಡಿಯೋನ ಇಲ್ಲಿಗೆ ಶುರು ಮಾಡೋಣ, ರೈಟ್? ಸೊ ಏನು ನಾವು ಹೇಳಿದ್ದು ಎಕ್ಸಾಮಲ್ಲಿ ಬಂದಿದ್ದು, ಸುಮಾರು ಒಂದು ಹದಿನೇಳು ಟೆಸ್ಟ್ಗಳನ್ನು ನಾವು ಕಂಡಕ್ಟ್ ಮಾಡಿದ್ವಿ. ಆ್ಯಕ್ಚುಲಿ ನಾವು ಕೆ ಇಗಂತಲೇ ಇದನ್ನು ಕಂಡಕ್ಟ್ ಮಾಡಿರಲಿಲ್ಲ. ನಾರ್ಮಲಾಗಿ ನೋಟಿಫಿಕೇಷನ್ ಮುಂಚೆನೇ ನಾವು ಟೆಸ್ಟ್ ಸೀರೀಸನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಅದಾದಮೇಲೆ ಕೆ ಎ ತಕ್ಕಂಗೆ ಒಂದಿಷ್ಟು ಪ್ರಶ್ನೆಗಳನ್ನು ನಾವು ಏನು ಮಾರ್ಪಾಡುಗಳನ್ನ ಮಾಡ್ತಾ ಹೋದ್ವಿ. ಯಾವ ಥರ ಪ್ರಶ್ನೆಗಳು ಬಂದಿದ್ದ ಬರ್ಬೋದು ಕೆ ಎಲ್ಲಿ ಅಂತ ಒಂದಿಷ್ಟು ಪ್ರಶ್ನೆಗಳ ಮುಂದೆ ಬಂದಂಥ ಟೆಸ್ಟ್ಗಳನ್ನ ಮಾರ್ಪಾಡು ಮಾಡ್ತಾ ಹೋದ್ವಿ. ಸುಮಾರು ಒಂದಿಷ್ಟು ಪ್ರಶ್ನೆಗಳು ಡೈರೆಕ್ಟಾಗಿ ಮತ್ತು ಇಂಡೈರೆಕ್ಟಾಗಿ ಇವತ್ತು ಏನು ಎಕ್ಸಾಮ್ ಆಗಿದೆ ಅಲ್ವಾ, G K paper H K K A conduct ಮಾಡಿದ್ದು, ಅಲ್ಲಿ ಡೈರೆಕ್ಟಾಗಿ ಬಂದಿದೆ. ಅದು ನಾವು ನಮ್ಮ ಟೆಸ್ಟ್ ಸೀರೀಸ್ ಯಾವ ಬೇಸ್ ಮೇಲಿದೆ ಮಿಷನ್ ಸಿಂಧೂರ್ ಅನ್ನೋದು, high yielding topics and previous year questions, high yielding topics and previous year question based ಮೇಲೆ ನಾವು ಟೆಸ್ಟ್ ಸೀರೀಸನ್ನು ಕಂಡಕ್ಟ್ ಮಾಡಿದ್ವಿ. ಇದರ ಮುಂದುವರೆದ ಭಾಗವಾಗಿ mission Sindhura two point O ಮಾಡಿದ್ವಿ. ಅದು ಇನ್ನೊಂದು ನಾಲ್ಕು ಟೆಸ್ಟ್ ಬಾಕಿ ಇದೆ. ನಿಮಗೆ ನಾನ್ ಎಚ್ ಕೆ ಏನಿದೆ ಅಲ್ವಾ ಪರೀಕ್ಷೆ, ಜನವರಿ ಹನ್ನೊಂದನೇ ತಾರೀಕು, ಆ ಒಂದು ಪರೀಕ್ಷೆಗೆ ಸಹಾಯ ಆಗ್ಬೋದು. ಆ ಒಂದು ಟೆಸ್ಟ್ ಡೈರೆಕ್ಟ್ ಅವ್ರು ಇಂಡೈರೆಕ್ಟಾಗಿ ಸಹಾಯ ಆಗ್ಬೋದು. ನೀವು ತಗೋ ಒಂದು ಟೆಸ್ಟ್ ಸೀರೀಸ್ನ ತೊಗೋಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ ನೈನ್ ಸಿಕ್ಸ್ ಟೂ ಜೀರೋ ಅಂತ. ಆ ಒಂದು ನಂಬರ್ಗೆ ನೀವು ಕರೆಯನ್ನು ಮಾಡ್ಬೋದು. ಓಕೆ, ಇಲ್ಲಾಂದರೆ ವಾಟ್ಸಪ್ ಮೆಸೇಜ್ ಹಾಕ್ಬೋದು, ನೀವು ಟೆಸ್ಟ್ ಸೀರೀಸನ್ನು ತೆಗೆದುಕೊಳ್ಬೋದು. ಸರ್ ನನಗೆ ಇದು ಬೇಡ ಸರ್, ನಾನು ಇದನ್ನು ಯಾವುದು ನಾನು ನಾನ್ ಎಚ್ ಕೆನೂ ಬರೆಯಲ್ಲ, ಕೆ ಇ ಯಾವುದು, P S I group C ಮುಂದೆ ಬರುವಂಥ ಪಿ ಎಸ್ ಐ ಗ್ರೂಪ್ ಸಿಗೆ ಪ್ರಿಪೇರ್ ಆಗ್ತಾ ಇದ್ದೀನಿ ಅಂತಂದರೆ mission Sindoor three point O ಕೂಡ ಶೀಘ್ರದಲ್ಲೇ ಶುರು ಆಗುತ್ತೆ.
Mission Sindoor three point O ಮೂರನೇ ಬ್ಯಾಚ್ ಶುರು ಆಗುತ್ತೆ. ಇದ್ರ ಜೊತೆಗೆ H Y T classes batch ಯಾವ ಏಳನೇ ಬ್ಯಾಚ್ ಕೂಡ ಸ್ಟಾರ್ಟ್ ಆಗಿದೆ. ಈ ಎರಡರಲ್ಲಿ ನಿಮ್ಗೆ ಯಾವುದೇ ಒಂದು ಬ್ಯಾಚನ್ನು ಸೇರ್ಕೋಬೇಕಂತ ಇದ್ದರೆ ಡಿಸ್ಕ್ರಿಪ್ಷನ್ ಏನು ನಂಬರ್ ಇದೆ ಅದಕ್ಕೆ ನೀವು ಕರೆಯನ್ನು ಮಾಡ್ಬೋದು, ಮಾಡಿ ಸೇರ್ಕೋಬೋದು ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣವಾ? ಸೊ ನೋಡಿ, ಇದು ನಮ್ಮದು ಈ ಪ್ರ ಫಸ್ಟ್ ಪ್ರಶ್ನೆ ಏನಿದೆ ಅಲ್ವಾ, ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಫಸ್ಟ್ ಪ್ರಶ್ನೆ ನಮ್ಮದು ಟೆಸ್ಟ್ ಸೀರೀಸ್ ಪ್ರಶ್ನೆ, ಇದು ಎಕ್ಸಾಮ್ ಪ್ರಶ್ನೆ. ಓಕೆ, ಟೆಸ್ಟ್ ಸೀರೀಸಲ್ಲಿ ಬಂದಿದ್ದಂಥ ಪ್ರಶ್ನೆ, ಅದರ ಕೆಳಗಡೆ ಏನಿರುತ್ತೆ, ಎಕ್ಸಾಮಲ್ಲಿ ಏನು ಪ್ರಶ್ನೆ ಬಂದಿತ್ತಲ್ವಾ ಅದಿರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ನಾನು ಮ್ಯಾಚ್ the following ಕೊಟ್ಟಿದ್ದೆ. ಇವೆಲ್ಲ ಆರ್ಟಿಕಲ್ ಯಾವುದಕ್ಕೆ ಸಂಬಂಧಪಟ್ಟಿದವಪ್ಪ? ಟೂ ಫೋರ್ಟಿ ತ್ರೀ ಅಂತಂದ್ರೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಪಂಚಾಯತ್ ರಾಜ್ ಸಿಸ್ಟಮ್. ಪಂಚಾಯತ್ ರಾಜ್ ಸಿಸ್ಟಮ್ ಏನು? Panchayat Raj system is H Y T ಅಲ್ವಾ? ಎಚ್ ವೈ ಟಿ ನೀವು ಇದನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂವಿಂದ ಓದಲೇಬೇಕು. ಯಾವುದೇ ಒಂದು ಪರೀಕ್ಷೆನಲ್ಲಿ ಪಂಚಾಯತ್ ರಾಜ್ ಸಿಸ್ಟಮ್ ಮೇಲೆ ಬರುತ್ತೆ ಪ್ರಶ್ನೆ. ಆರ್ಟಿಕಲ್ ಕೂಡ ಯಾವ ಥರ ಬರುತ್ತೆ? ನಾವು ನೋಡಿ ಆರ್ಟಿಕಲ್ನ ಯಾವ ಥರ ತೊಗೊಂಡಿದ್ದೀವಿ, previous year question based, high yielding topic based ಆರ್ಟಿಕಲ್ಸ್ನೇ ವಿಧಿಗಳನ್ನೇ ನಾವೇನು ಮಾಡಿದ್ದೀವಿ ನಮ್ಮ ಟೆಸ್ಟ್ ಸೀರೀಸಲ್ಲಿ ಕೊಟ್ಟಿದ್ವಿ. ಓಕೆ, ಯಾವ್ಯಾವ ಆರ್ಟಿಕಲ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅದರ ಡಿಸ್ಕ್ರಿಪ್ಷನ್, ಎಕ್ಸ್ಪ್ಲನೇಷನ್ ಜೊತೆ ಡೀಟೇಲಾಗಿ ಕೊಟ್ಟಿದ್ವಿ. ನೋಡಿ, ಈ ನಾಲ್ಕರಲ್ಲೇ ಒಂದು ರಿಪೀಟ್ ಆಗಿದೆ ಡೈರೆಕ್ಟ್ ಟೂ ಫಾರ್ಟಿ ತ್ರೀ ಇವತ್ತು ಕಂಡಕ್ಟ್ ಆಗಿದ್ದೆ exam K E A. Two forty three D ಏನು ಹೇಳುತ್ತೆ? ಏನು ಹೇಳುತ್ತೆ? Seat reservation, reservation of panchayats, direct simple. ನೀವು ಇದನ್ನು ಬಿಡಿಸಿದ್ರೆ ಆರಾಮಾಗಿ ಒಂದು ಕ್ವಶನ್ ಹಾಕ್ಬೋದು ಅಲ್ವಾ? ಸೊ ಇದು ಒಂದು. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ, National Commission for on Minorities. Okay, ಒಂದು ಪ್ರಶ್ನೆ, ಇದು ನಮ್ಮದು ಟೆಸ್ಟ್ ಸೀರೀಸ್ ಪ್ರಶ್ನೆ. ಇದ್ರ ಕೆಳಗಡೆ ನೋಡಿ, ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಮೇಲೇ ಏನಾಗಿದೆ ಒಂದು ಪ್ರಶ್ನೆ, ಅಸೆಸ್ ಆ್ಯಂಡ್ ರೀಸನ್ ಬೇಸ್ಡ್ ಮೇಲೆ ಬಂದಿದೆ, ನಮ್ಮದು ಸ್ಟೇಟ್ಮೆಂಟ್ ಬೇಸ್ಡ್ ಇದೆ, but topic same, topic repeat ಆಗಿದೆ. ಇವನ್ ಈ ಇದನ್ನ ಎಕ್ಸ್ಪ್ಲನೇಷನ್ನು ಪ್ಲಸ್ ಈ ಕ್ವಶನನ್ನು ನೀವು ಬಿಡಿಸಿದ್ರೆ ಆರಾಮಾಗಿ ಈ ಒಂದು ಪ್ರಶ್ನೆಗೆ ಆನ್ಸರನ್ನು ಹಾಕ್ಬೋದು, ಆರಾಮಾಗಿ ಹಾಕ್ಬೋದು, ಆರಾಮಾಗಿ ಹಾಕ್ಬೋದು. ನೋಡಿ, all the members of the commission should be minority. The commission parent annual report to the central government is a statutory body. ಈ ನೋಡಿ, setting up the nineteen seventy eight National Minority Commission became the welfare of the National Commission. Okay, ಏನಾಗ ಏನಾಗ್ತದಪ್ಪ, ಏನಕ್ಕೆ ಸೆಟಪ್ ಮಾಡಿದ್ದಾರೆ ಇದನ್ನು? ಮೈನಾರಿಟೀಸ್. ನೋಡಿ, ಅಮಾಂಗ್ the minorities, ಮೈನಾರಿಟೀಸ್ನ ಏನು ಮಾಡೋಕ್ಕೆ, ಹೆಲ್ಪ್ ಮಾಡೋಕ್ಕೆ, ಇದನ್ನು ಅವ್ರನ್ನ ವೆಲ್ಫೇರ್ ಮಾಡೋಕ್ಕೆ ಇದನ್ನು ಕೊಟ್ಟಿದ್ದಾರೆ. S safeguard commission directly implement the policy related to minority welfare. Directly ಮಾಡುತ್ತಾ? ಮಾಡಲ್ಲ. ಇಂಪ್ಲಿಮೆಂಟ್ ಇದು ಬಾಡಿ, ಸ್ಟ್ಯಾಟ್ಯುಟರಿ ಬಾಡಿ, ಡೈರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿ. National Commission for S C, National Commission for S T policies implement ಮಾಡ್ತಾವ? ಮಾಡಲ್ಲ. ಪಾಲಿಸಿನ ರಿವ್ಯೂ ಮಾಡುತ್ತೆ, ಅದನ್ನು ಸರ್ಕಾರಕ್ಕೆ ಹೇಳುತ್ತೆ, ಇದನ್ನು ಮಾಡಿ, ಇದನ್ನು ಬೇಡ, ಇದನ್ನ ಈ ಥರ ಮಾಡಿದ್ರೆ ಈ ಥರ ಹೆಲ್ಪ್ ಆಗುತ್ತೆ ಅನ್ನೋದು ಹೇಳುತ್ತೆ. ರೆಕಮೆಂಡೇಶನ್ಸ್ ಅಲ್ವಾ? ಹೀಗಾಗಿ ಇದು ತಪ್ಪು, ಒಂದೇದು correct, right? So A true, R ತಪ್ಪು, ರೈಟ್? ನೆಕ್ಸ್ಟ್ ನೋಡಿ, ಶಿಫ್ಟಿಂಗ್ ಕಲ್ಟಿವೇಶನ್.
ಏನು ಶಿಫ್ಟಿಂಗ್ ಕಲ್ಟಿವೇಷನ್ ಜೋಗ್ರಫಿನಲ್ಲಿ ಬರುತ್ತೆ ಅಲ್ವಾ? ಜೋಗ್ರಫಿನಲ್ಲಿ ಶಿಫ್ಟಿಂಗ್ ಕಲ್ಟಿವೇಷನ್ ಅಂತ ಬರುತ್ತೆ. ಇಂಡಿ ಲಡಾಂಗು, ರೋಕಾ, ಮಿಲ್ಪಾ, ಝೂಮು ಇವೆಲ್ಲ ಏನಪ್ಪ ಶಿಫ್ಟಿಂಗ್ ಕಲ್ಟಿವೇಷನ್. ಇಲ್ಲೂ ಕೂಡ ಸೇಮ್ ನೋಡಿ, ಇದಕ್ಕೇನು ಹೆಸರು ಕೊಟ್ಟಾನೆ, ಬೇರೆ ಹೆಸರು ಕೊಟ್ಟಿದ್ದಾನೆ ಅಷ್ಟೇ. ಸಬ್ಸಿಸ್ಟೆನ್ಸ್ ಫಾರ್ಮಿಂಗ್ ಅಂತ ಕೊಟ್ಟಿದ್ದಾನೆ. Shifting cultivation, subsistence farming. Ladang ಇದೆಯಾ? ಲಡಾಂಗ್ ಇಲ್ಲೂ ಇದೆಯಾ? ಹ್ಞೂ ಆಬ್ವಿಯಸ್ಲಿ ಲಡಾಂಗ್ ಅಂದ ತಕ್ಷಣ ಇಂಡೋನೇಷ್ಯಾ ಇರುತ್ತೆ. ಇಲ್ಲಿ ಇಂಡೋನೇಷ್ಯಾ, ಒಂದು ನಿಮಿಷ, ಇಂಡಿಯಾ, ಶ್ರೀಲಂಕಾ, ಥೈಲ್ಯಾಂಡ್, ಮಲೇಷಿಯಾ. ಹ್ಞೂ ರೈಟ್. ಸೊ ಇಲ್ಲಿ ಲಡಾಂಗ್, ಲಡಾಂಗ್ ಒಂದು ನಿಮಿಷ, ಎಸ್, ಓಕೆ. ಸೊ ಎರಡರಲ್ಲಿ ಒಂದು ಇರಬೇಕು, ಥೈಲ್ಯಾಂಡ್ ಆ್ಯಂಡ್ ಮಲೇಷಿಯಾ. ಓಕೆ, ಅಂದರೆ ಫಾರ್ ಎಕ್ಸಾಂಪಲ್ ಈ ಥರ ಶಿಫ್ಟಿಂಗ್ ಕಲ್ಟಿವೇಷನ್ ಪರ್ಟಿಕ್ಯುಲರ್ ಕಂಟ್ರಿ ಅಂತ ಇರಲ್ಲ, ಆ ಸುತ್ತಲೂ ರೀಜನ್ ವೈಸ್ ಮಾಡಿರ್ತಾರೆ. ಓಕೆ, ಸುತ್ತಲೂ ಏನು ಮಾಡಿರ್ತಾರೆ? ರೀಜನ್ ವೈಸು ಮಾಡಿರ್ತಾರೆ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಇಂಡೋನೇಷ್ಯಾ, ಇದು ಆ್ಯಕ್ಚುಲಿ ಇಂಡೋನೇಷ್ಯಾ ಬರುತ್ತೆ. ಇಂಡೋನೇಷ್ಯಾ ಲಡಾಂಗು, ಇಂಡೋನೇಷ್ಯಾ ಹತ್ತಿರ ಯಾವುದಿದೆಯಪ್ಪ? ಮಲೇಷಿಯಾ ಅಲ್ವಾ? ಇಂಡೋನೇಷ್ಯಾ ಮಲೇಷಿಯಾ ಹತ್ತಿರ ಇದಾವಲ್ವಾ? Correct, right. Cambodia Thailand ಮೇಲ್ ಬರುತ್ತೆ. ಮ್ಯಾಪಿಂಗ್, ಮ್ಯಾಪು ನೋಡ್ಕೊಳ್ಳಿ. ಓಕೆ, ಹ್ಞೂ ಒಂದೇದು ಒಂದು ಗೊತ್ತಿದ್ರು ಕೂಡ ನೀವೇನು ಮಾಡ್ಬೋದು, ಫಿಫ್ಟಿ ಫಿಫ್ಟಿಗೆ ಬರ್ಬೋದು. ಫಿಫ್ಟಿ ಫಿಫ್ಟಿಗೆ ಆರಾಮಾಗಿ ಬರ್ಬೋದು. ಓಕೆ, ಫಿಫ್ಟಿ ಫಿಫ್ಟಿಗೆ ಆರಾಮಾಗಿ ಬರ್ಬೋದು ಅಲ್ವಾ? ಹ್ಞೂ ಫಿಫ್ಟಿ ಫಿಫ್ಟಿಗೆ ಆರಾಮಾಗಿ ಬರ್ಬೋದು, ರೈಟ್. ಈ ಥರ ಹ್ಞೂ ಈ ಥರ ಇದಾಗುತ್ತೆ. ಪೋಡಾ, ಪೋಡಾ ಯಾವುದಪ್ಪ? ಮೋಸ್ಟ್ಲಿ ಇಂಡಿಯಾ ಇರುತ್ತೆ, ಪೋಡಾ ಇಂಡಿಯಾ ಇರುತ್ತೆ. ಮೋಸ್ಟ್ ಪ್ರಾಬಬ್ಲಿ ಆನ್ಸರ್ ಎ ಅನ್ಕೊತೀನಿ. ಸರ್ ಇಲ್ಲ ಸರ್ ತಪ್ಪಂತ ಅನ್ಕೊಂಡ್ಬಿಡಿ, ಬಟ್ ನಾನು ಅನ್ಕೊಂಡಿದ್ದು ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಫಿಫ್ಟಿ ಫಿಫ್ಟಿಗೆ ಬರ್ಬೋದಾ? ನೀವು ಒಂದು ಒಂದು ಕ್ವಶನ್ ಬಿಡಿಸಿದರೆ ಆರಾಮಾಗಿ ಫಿಫ್ಟಿ ಫಿಫ್ಟಿಗೆ ನೀವು ಅರೈವ್ ಆಗ್ಬೋದು ಈ ಒಂದು ಪ್ರಶ್ನೆಯಿಂದಲೇ. Next agenda twenty one, very very important, very very important. ಏನು ಟ್ವೆಂಟಿ ಫಸ್ಟ್ ಸೆಂಚುರಿ ಇದು, ಟ್ವೆಂಟಿ ಒನ್ ಅಂದರೆ twenty first century related. Rio de Janeiro ಹತ್ತೊಂಬತ್ತು ತೊಂಬತ್ತೆರಡರಲ್ಲಿ ಏನಾಗುತ್ತೆ? ಅರ್ತ್ ಸಮ್ಮಿಟ್ ಆಗುತ್ತೆ. ಈ ಒಂದು ಅರ್ತ್ ಸಮ್ಮಿಟಲ್ಲಿ ಇದನ್ನು ತೊಗೊಂಡು ಬಂದರು ಅಜೆಂಡಾ ಟ್ವೆಂಟಿ ಒನ್. ಕ್ರೊನಾಲಜಿ ಕೇಳಿದ್ದಾನೆ, ಕ್ರೊನಾಲಜಿನ ಕೇಳಿದ್ದಾನೆ. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲು ಯಾವಾಗ? ಲೇಟ್ ಅಲ್ವಾ? ಹಾಂ, ಮುಂಚೆನೇ ಅಲ್ವಾ? ಅಥವಾ ಲೇಟ್? ಸ್ಟಾಕ್ ಸ್ಟಾಕ್ಹೋಮ್ ಮುಂಚೆನೇ ಬರುತ್ತೆ. ಇನ್ನು ಕ್ರೊನಾಲಜಿ ನೀವು ನೋಡಿದಾಗ ನಿಮ್ಗೆ ಈಸಿ ಇದು ಅಂಡರ್ಸ್ಟ್ಯಾಂಡ್ ಆಗುತ್ತೆ, ರೈಟ್? ಆರಾಮಾಗಿ ಹಾಕೋಬೋದು. ಒಂದು ಅಜೆಂಡಾ ಟ್ವೆಂಟಿ ಒನ್ ಗೊತ್ತಿದ್ರೂ ಕೂಡ ನೀವು ಇದಕ್ಕೆ ಆನ್ಸರನ್ನು ಮಾಡ್ಬೋದು. ನೆಕ್ಸ್ಟು ಒಪೆಕ್ ಏನು? Organic of the petroleum export countries. ಓಕೆನಾ? ಇದು ನಮ್ಮ ನಾವೊಂದು ಟೆಸ್ಟ್ ಸೀರೀಸ್ ಪ್ರಶ್ನೆ, ಇದು ಎಕ್ಸಾಮಿನೇಷನ್ ಪ್ರಶ್ನೆ. ಆರ್ ಓಪೆಕ್ ಫುಲ್ ಫಾರ್ಮ್ ಗೊತ್ತಿದ್ರು ನೀವು ಇದಕ್ಕೆ ಆರಾಮಾಗಿ ಇಲ್ಲ ಫಿಫ್ಟಿ ಫಿಫ್ಟಿಗೆ ಬರ್ಬೋದಪ್ಪ. ಓಪೆಕ್ ಫುಲ್ ಫಾರ್ಮ್ ಗೊತ್ತಿದ್ರು ಸಾಕು, ಫಿಫ್ಟಿ ಫಿಫ್ಟಿಗೆ ಆರಾಮಾಗಿ ಬರ್ಬೋದು. ಏನು? Organic of the organisation of the petroleum export countries. ಇಲ್ಲಿ ನೋಡಿ, coordinate petroleum policies and stabilised oil market. ಇದು ಒಂದೇ ಅಲ್ವಾ ಇರೋದು? Obviously C two C two ಎಷ್ಟು ಎಲ್ಲಿದೆಯಪ್ಪ? ಇಲ್ಲಿ ಎರಡರಲ್ಲಿದೆ. ಫಿಫ್ಟಿ ಫಿಫ್ಟಿಗೆ ಬಂದ್ರಿ.
ಅಲ್ವಾ? ಫಿಫ್ಟಿ ಫಿಫ್ಟಿ ಆನ್ಸರಿಗೆ ಬಂದ್ರಿ, ಆರಾಮಾಗಿ ಹಾಕ್ಬೋದು. ಸಾರ್ಕ್, ಸಾರ್ಕ್ ಅಂತಂದ್ರೆ ಏನಿದೆ full form? South Asia. Full form ಗೊತ್ತಿದ್ರು ನೀವು ಸೌತ್ ಏಷ್ಯಾ ಆರಾಮಾಗಿ ಇಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ ಅಲ್ವಾ? ಎ ಒನ್ ಆರಾಮಾಗಿ ಆನ್ಸರ್ ಹಾಕ್ಬೋದು, ರೈಟ್? ಸಾರ್ಕ್ ಫುಲ್ ಫಾರ್ಮ್ ಗೊತ್ತಿಲ್ಲ ಅಂದರೆ ತುಂಬ ಕಷ್ಟ. ಓಕೆ, ಗೊತ್ತಿರಬೇಕಾ, ತುಂಬ ಬೇಸಿಕ್ಕು. ಇ ಯು ಅಂದರೆ ಯುರೋಪಿಯನ್ ಯೂನಿಯನ್ ಅಲ್ವಾ? ಯುರೋಪಿಯನ್ ಯೂನಿಯನ್ ಇ ಯು ಅಂತಂದರೆ ಆರಾಮಾಗಿ ಯುರೋಪ್ ಹಾಕ್ಬಿಡ್ಬೋದು, ಇದು ಈಸಿ. ಸೌತ್ ಈಸ್ಟ್ ಆಸಿಯಾನ್ ಅಂತಂದರೆ ಸೌತ್ ಈಸ್ಟ್ ಏಷ್ಯಾ. ಇಲ್ಲಿ ಫುಲ್ ಫಾರ್ಮ್ ಗೊತ್ತಿದ್ರು ನೀವು ಆರಾಮಾಗಿ ಹಾಕ್ಬಿಡ್ಬೋದು ಅಲ್ವಾ? ತುಂಬ ಈಸಿ ಕ್ವಶನ್ ಇದು. Okay, so next Maratha kingdom ಅಂತ ಇದೆ, ಬಟ್ ಇಲ್ಲಿ ಇದು ನಮ್ಮ ಟೆಸ್ಟ್ ಸೀರೀಸ್ ಕ್ವಶನು. ಇದು ಬಂದು ಎಕ್ಸಾಮಲ್ಲಿ ಬಂದಿದ್ದು ಶಿವಾಜಿ ರೂಲ್ ಬಗ್ಗೆ ಇದೆ. ಶಿವಾಜಿ ಏನು ಇಂಪೋಸ್ ಮಾಡಿದರು ಅವ್ರ ಟೈಮಲ್ಲಿ? ಚೌತು, ಸರ್ದೇಶ್ಮುಖಿ, ಸ್ವರಾಜು, ಹೂನ್ ಅನ್ನೋದು ಯಾವುದನ್ನು ಇಂಪೋಸ್ ಮಾಡಿದರು ಅಂತ ಕೇಳಿದ್ದಾರೆ. ಹ್ಞೂ ಯಾವುದನ್ನು ಇಂಪೋಸ್ ಮಾಡಿದರು ಶಿವಾಜಿ? ಇಲ್ಲಿ ನೋಡೋಣ. Chauth was a levy imposed on the territories not directly controlled by the Marathas. Okay, ಯಾವುದೋ ಒಂದು ಟೆರಿಟರಿ ಇರುತ್ತೆ, ಯಾವುದೋ ಒಂದು ಊರಿರುತ್ತೆ, ಅದು ಮರಾಠ ಅಂಡರ್ ಇರಲ್ಲ, ಬಟ್ ಅವ್ರ ಕಡೆಯಿಂದ ಏನು ತಗೋತಾರೆ? ಚೌತ್ ಅನ್ನುವಂಥ ಒಂದು ಕರ, ಟ್ಯಾಕ್ಸನ್ನು ತೊಗೊತಾರೆ, ಅವ್ರಿಗೆ ಪ್ರೊಟೆಕ್ಷನ್ ಮಾಡ್ತೀವಿ ಆಗೀಗ ಅಂತ ಅವ್ರು ಹೇಳ್ತಾ ಇರ್ತಾರೆ ಅದರಲ್ಲಿ. ಓಕೆ, ಆ ಥರದ್ದು. Yes, not directly by the ಇದು ಕಂಟ್ರೋಲ್ ಬೈ the Maratha, ಇದು ಕರೆಕ್ಟ್ ಇದೆ. Chauth, Sardeshmukhi twenty five percent levy impose on the peasants, matter of right of the Maratha king. ನೋಡಿ, Sardeshmukhi imposed by Shivaji, important ನೋಡಿ ಅಲ್ವಾ? In his own dominion Swaraj, ಇಲ್ಲಿ ಎರಡೂ ಬಂತು ನಿಮಗೆ, ರೈಟ್? ಎರಡೂ ಬಂತು, ಸ್ವರದೇಶ್ಮುಖಿ ಮತ್ತು ಸ್ವರಾಜ್. ಇದರ ಆನ್ಸರ್ ಏನು ಬರುತ್ತೆ? ಬಿ ಬರುತ್ತೆ. ನೋಡಿ, ಇದು ಜಸ್ಟ್ ಎಕ್ಸ್ಪ್ಲನೇಷನ್ ಓದಿದ್ರು ಇದಕ್ಕೆ ಆನ್ಸರನ್ನು ಹಾಕ್ಬೋದು, ಆರಾಮಾಗಿ ಆನ್ಸರನ್ನು ಹಾಕ್ಬೋದು. ಓಕೆ, ನೆಕ್ಸ್ಟು ನೆಕ್ಸ್ಟ್ ನೋಡಿ, ಕ್ರೊನಾಲಜಿ ಕೇಳಿದ್ದಾನೆ, ನಾವು ಕ್ರೊನಾಲಜಿ ಕೊಟ್ಟಿದ್ದೀವಿ ನಮ್ಮ ಟೆಸ್ಟ್ ಸೀರೀಸ್ದು, ಇದು ಎಕ್ಸಾಮಲ್ಲಿ ಬಂದಿದ್ದು. Okay, battle of Wandiwash. Okay, ಇದು ಎಕ್ಸ್ಪ್ಲನೇಷನ್ ನೀವು ಓದಿದರೆ ನಿಮ್ಗೆ ಇಯರ್ ಗೊತ್ತಾಗುತ್ತೆ. ಎಕ್ಸ್ಪ್ಲನೇಷನ್ ಕೊಟ್ಟಿರ್ತೀವಿ ನಾವು ಟೆಸ್ಟ್ ಸೀರೀಸಲ್ಲಿ, ಡೀಟೇಲ್ ಎಕ್ಸ್ಪ್ಲನೇಷನ್ ಇರುತ್ತೆ ಕನ್ನಡ ಮತ್ತು ಇಂಗ್ಲೀಷಲ್ಲಿ. ಓಕೆ, ಎಕ್ಸ್ಪ್ಲನೇಷನ್ ಓದಿದ್ರು ನಿಮ್ಗೆ ಇದು ವಂಡಿ ವಾಶ್ ಯಾವಾಗ ಆಯ್ತು? ವಂಡಿ ವಾಶ್ ಯಾವಾಗ ಆಗುತ್ತಪ್ಪ? ಕರ್ನಾಟಿಕ್ ವಾರ್ಸ್ ಅಲ್ವಾ? ಕರ್ನಾಟಿಕ್ ವಾರ್ಸ್ ಅಲ್ವಾ ವಂಡಿ ವಾಶ್ ಆಗೋದು? Carnatic wars. C battle of Srirangapatna, Anglo Mysore war ಅಲ್ವಾ? Battle of Srirangapatna, Anglo Mysore war, first Anglo Mysore war, second Anglo Mysore war, battle of Wandiwash. Obviously ಏನಾಗುತ್ತೆ ಇದಕ್ಕೆ ಆನ್ಸರ್ ಹೇಳಿ ನೋಡೋಣ. One three four two. First ಇದು ಕರ್ನಾಟಕ ವಾರ್ ಆಗುತ್ತೆ, ಆಮೇಲೆ first Anglo Mysore war, second Anglo Mysore, third third Anglo Mysore ಆದಮೇಲೆ ಫೋರ್ತ್ ಆಂಗ್ಲೋ ಮೈಸೂರು ವಾರ್ ಇದು ಬ್ಯಾಟಲ್ ಆಫ್ ಶ್ರೀರಂಗಪಟ್ಟಣ ಅಲ್ವಾ? Correct, right? Fourth Anglo Mysore war. So ಆರಾಮಾಗಿ ಹಾಕ್ಬೋದು ಇದನ್ನು, ಈಸಿ. ಸೊ ಇದನ್ನೇ ನಮ್ದು ಏನು ಎಕ್ಸ್ಪ್ಲನೇಷನ್ ಕೊಟ್ಟಿರ್ತೀವಲ್ಲ ಅದು ನೋಡಿದ್ರೆ ನೀವು ಹಾಕ್ಬೋದು. ಓಕೆ, ಇದು ನೋಡಿ, ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್. ಇದು ಇದು ಈ ಈ ಪ್ರಶ್ನೆ ಏನಿದೆ ಡೈರೆಕ್ಟಾಗಿ ಬಂದಿಲ್ಲ, ನಾನು ಹೇಳ್ಬಿಡ್ತೀನಿ ಈಗಲೇ. ಡೈರೆಕ್ಟಾಗಿ ಬಂದು ಆಮೇಲೆ ಕಮೆಂಟ್ ಹಾಕ್ಬೇಡಿ, ಸರ್ ಡೈರೆಕ್ಟಾಗಿ ಬಂದಿಲ್ಲ, ನೀವು ಸುಮ್ಮನೆ ಪ್ರಮೋಷನ್ ಮಾಡೋಕೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ನೋ, ಡೈರೆಕ್ಟಾಗಿ ಬಂದಿಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಬಟ್ ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ ಈ ಥರದ ಪ್ರಶ್ನೆಗಳು ಬರ್ಬೋದು. ಯಾವ ಥರದ ಪ್ರಶ್ನೆ? Coding and decoding.
ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಪ್ರಶ್ನೆಗಳು ಬರ್ಬೋದು, ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ. ಅದೇ ಥರ ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಬಂದಿದೆ. ಇಯರ್ಲಿ ಅನ್ನೋದು ಇದು ಇದಾದರೆ ಆ್ಯನ್ಯುವಲ್ ಅನ್ನೋದು ಏನು ಕೋಡ್ ಆಗುತ್ತೆ? ಅದೇ ಥರ ನೋಡಿ ಸಿಂಪಲ್ ನಾವು ಕೊಟ್ಟಿದ್ದೀವಿ. ಪವರ್ ಅನ್ನೋದು ಇದಾದರೆ ಸ್ಟೇಬಲ್ ಅನ್ನೋದು ಏನು ಕೋಡ್ ಆಗುತ್ತೆ ಅಲ್ವಾ? ಅಂದರೆ ನೀವು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀವಿ. ಟೆಸ್ಟ್ ಸೀರೀಸಲ್ಲೂ ಕೂಡ ನಾವು ಸರಿಯಾದ ದಾರಿಲಿ ಹೋಗ್ತಾ ಇದ್ದೀವಿ. ಯಾವ ಟಾಪಿಕ್ ಮೇಲೆ ಪ್ರಶ್ನೆಗಳು ಬರ್ಬೋದು ಅನ್ನೋದು ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ, ರೈಟ್? ಸೊ ಇದು ಏನಾಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಇದೇನಿದೆಪ್ಪ, ಇದೇನಿದೆ, I will check. Okay, ಏನಿದೆ ಇದು? Room Kanish, what is the contribution of rent? Okay, so this is sorry, ಇದು ಬೇರೆ ಇದೆ, I am sorry, this is average. Okay, average ಅಂದರೆ ಸರಾಸರಿ. ಸರಾಸರಿ important topic. H Y T high yielding topic, average topic ಪ್ರತಿ ಪರೀಕ್ಷೆಯಲ್ಲೂ ಬಂದೇ ಬರುತ್ತೆ, ನೀವು ಮಾಡಲೇಬೇಕು. ಅದನ್ನೇ ನಾವು ಏನು ಮಾಡ್ತಾ ಇದ್ದೀವಿ, ಸುಮ್ಮನೆ ರ್ಯಾಂಡಮ್ ಆಗಿ ಮೆಂಟಲ್ ಎಬಿಲಿಟಿ ಕ್ವಶನ್ಸನ್ನು ನಾವು ಕೊಡಲ್ಲ. ಪರೀಕ್ಷೆಯಲ್ಲಿ ಯಾವ ಟಾಪಿಕ್ ಮೇಲೆ ಪ್ರಶ್ನೆಗಳು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಆ ಪ್ರಶ್ನೆಗಳನ್ನೇ ಕೊಡೋಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಓಕೆ, ಅದ್ರ ದೃಷ್ಟಿಯಿಂದನೇ ಏನು ಎವರೇಜು ನೋಡಿ, ನಾವು ಟೆಸ್ಟ್ ಸೀರೀಸಲ್ಲಿ ನಮ್ಮದು ಇದು ಇದು ಬಂದಿದ್ದು, ಎಕ್ಸಾಮಿನೇಷನ್ ಬಂದಿದ್ದು, ಇದು ನಮ್ಮ ಟೆಸ್ಟ್ ಸೀರೀಸ್ದು. ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀವಿ ನಾವು, ಈ ಟಾಪಿಕ್ ಬರ್ತಾ ಇದೆಯಪ್ಪ ಅಂತ ನಿಂಗೆ ಹೇಳ್ತಾ ಇದ್ದೀವಿ ನಾವು. ಅದೇ ಥರ ಡೈರೆಕ್ಷನ್ಸ್, ದಿಕ್ಕುಗಳು, ಇದೇನು H Y T high yielding topic ಅಲ್ವಾ, ಹೈ ಯೀಲ್ಡಿಂಗ್ ಟಾಪಿಕ್ ಇದು, ರೈಟ್? ಹೇಳ್ತಾ ಇದ್ದೀನಿ ನಾನು, ಹೈ ಯೀಲ್ಡಿಂಗ್ ಟಾಪಿಕ್ ಇದೆ, ಸೇಮ್ ಫಾರ್ಮೆಟ್ ಇದೆ ಈ ಪ್ರಶ್ನೆ ಮತ್ತು ಇದು ಟೆ ಎಕ್ಸಾಮಿನೇಷನ್ ಪ್ರಶ್ನೆ, ಇದು ಟೆಸ್ಟ್ ಸೀರೀಸ್ ಪ್ರಶ್ನೆ, ಸೇಮ್ ಫಾರ್ಮೆಟ್ ಇದೆ, ಏನು ಡಿಫರೆನ್ಸ್ ಇಲ್ಲ. ಬಟ್ ಇಲ್ಲಿ ದಿಕ್ಕಿದೆ, ಇಲ್ಲಿ ಆ ದಿಕ್ಕಿನ ಬದಲಿ ಎಷ್ಟು ಡಿಸ್ಟೆನ್ಸ್ ಅಂತ ಕೇಳ್ತಾ ಇದ್ದಾನೆ, ಅಷ್ಟೇ ಡಿಫರೆನ್ಸು. ಆ ಫಾರ್ಮೆಟ್ ಸೇಮ್ ಇದೆ, ನಂಬರ್ ಚೇಂಜ್ ಇದೆ, ಸೊ ಕ್ವಶನ್ ಕೇಳಿರೋ ರೀತಿ ಅಂದರೆ ಏನು ಕೇಳಿದ ಡಿಫ್ರೆಂಟ್ ಇದೆ, ಬಟ್ ಮೆಥಡ್ ಅದೇ ಮೆಥಡ್ಲೇ ಮಾಡಬೇಕು, ರೈಟ್? ಸೊ ಇದು ನೆಕ್ಸ್ಟ್ ನೋಡಿ, Nobel Prize. Nobel Prize is the high yielding topic. Three sixty degree ವ್ಯೂವಿಂದ all Nobel ಪ್ರೈಸಸನ್ನು ನೀವು ನೋಡಿಕೊಳ್ಳೇಬೇಕು. ಪರೀಕ್ಷೆಯಲ್ಲಿ ಬರೋ ಚಾನ್ಸಸ್ ಏನಿದೆ ಜಾಸ್ತಿ ಇದೆ. ಓಕೆ, ಇವನ್ ನಾವು ಅಪ್ರೋಚ್ ವಿಡಿಯೋ ಕೊಡ್ತೀನಿ, ಆ ಅಪ್ರೋಚ್ ವಿಡಿಯೋದಲ್ಲೂ ಅದನ್ನೇ ಹೇಳ್ತೀನಿ. ಏನು ಹೇಳ್ತೀನಿ, ಇವನ್ ನಮ್ಮ ಟೆಸ್ಟ್ ಸೀರೀಸ್ಗೆ ಅಪ್ರೋಚ್ ವಿಡಿಯೋ ಕೊಡ್ತೀವಿ ನಾವು, ಕೊಟ್ಟಿಲ್ಲ ಬಟ್ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಮಾಡ್ದು ಮಾಡಬೇಕಾಗಿರೋದೆ ಟೆಸ್ಟ್ ಸೀರೀಸ್ ಮುಗ್ದೋಗಿದೆ, ಬಟ್ ಅಪ್ರೋಚ್ ವಿಡಿಯೋ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಬಟ್ ಹಳೆ ನಾವು ಅಪ್ರೋಚ್ ವಿಡಿಯೋ ಕೊಟ್ಟಾಗಲೂ ಅದನ್ನೇ ಹೇಳಿದ್ದೀನಿ. ಅದ್ರ ಸುತ್ತಲೂ ಏನಿರುತ್ತಲ್ವ, ಈಗ ಒಂದು ಟಾಪಿಕ್ ಇದೆ, ಆ ಟಾಪಿಕ್ನ ಓದ್ಬಿಟ್ರೆ ನೀವು ಮುಗ್ದೋಗಲ್ಲ. ಓಕೆ, ಅದ್ರ ಸುತ್ತಲೂ ಏನಿದೆ ಮತ್ತೆ ಏನು ಬರುತ್ತೆ ಪ್ರಶ್ನೆ ಅನ್ನೋದನ್ನು ಕೂಡ ಏನು ಮಾಡಬೇಕಾಗತ್ತೆ, ನೀವು ತಿಳ್ಕೋಬೇಕಾಗತ್ತೆ. ನೊಬೆಲ್ ಪ್ರೈಸ್ ನಾವು ಇಲ್ಲಿ ಲಿಟ್ರೇಚರ್ಗೆ ಅಂತ ಕೊಟ್ಟಿದ್ದೀನಿ, ಇಷ್ಟು ಓದಿದ್ರೆ ಮುಗಿಯಲ್ಲ. ನೋ, ನೊಬೆಲ್ ಪ್ರೈಸ್ ಸುತ್ತಲೂ ಏನೇನು ಯಾರ್ಯಾರಿಗೆ ಬಂದಿದೆ ಏನು ಅನ್ನೋದನ್ನು ನೀವು ನೀಟಾಗಿ ಓದ್ಕೋಬೇಕು.
ಅದನ್ನೇ ನಾವು ಹೇಳೋದು approach. Okay, that is what approach. ಅದೇ ಏನು ಕೇಳಿದಾನೆ, ಮೆಡಿಸಿನ್ ಬಗ್ಗೆ ಕೇಳಿದ್ದಾನೆ ಅಲ್ವಾ? ಸೊ ಅದೇ ಥರ. Okay, next global financial stability report release by I M F ನನಗೆ ಗೊತ್ತು, ಬಟ್ ಇಲ್ಲಿ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ I M F ಬೇರೆ ಬೇರೆ ಯಾವ ರಿಪೋರ್ಟ್ ರಿಲೀಸ್ ಮಾಡುತ್ತೆ ಅಂತ. ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ನೋಡಿ, ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ಯಾರಪ್ಪ? I M F. D three, D three ಎಲ್ಲಿದೆ? ಡಿ ತ್ರೀ ನೋಡಿ, ಡಿ ತ್ರೀ ಒಂದೇ ಗೊತ್ತಿದ್ರೂ ಸಾಕು ನಿಮಗೆ ನಮ್ಮ ಎಕ್ಸ್ಪ್ಲನೇಷನಿಂದ ಡೈರೆಕ್ಟಾಗಿ ಇದು ಒಂದು ಗೊತ್ತಿದ್ರು ನೀವು ಆರಾಮಾಗಿ ಆನ್ಸರನ್ನು ಕಣ್ಣು ಮುಚ್ಕೊಂಡು ಹಾಕ್ಬೋದು. ಮಿಕ್ಕಿದ್ದು ಗೊತ್ತಿಲ್ಲ ಅಂದರೂ ಪರವಾಗಿಲ್ಲಪ್ಪ, ಗೊತ್ತಿರಲೇಬೇಕಂತೇನಿಲ್ಲ ಈ ಪ್ರಶ್ನೆಯಲ್ಲಿ, ಎಸ್ಪೆಷಲಿ ಈ ಪ್ರಶ್ನೆಯಲ್ಲಿ. ಅದಕ್ಕೆ ಇದನ್ನು ಡೈರೆಕ್ಟ್ ಹಿಟ್ ಅಂತಲೇ ಹೇಳ್ತೀನಿ. ಡೈರೆಕ್ಟಾಗಿ ನಿಮ್ಗೆ ಗೊತ್ತಿದ್ರೆ ಹಾಕ್ಬಿಡ್ಬೋದು ನೀವು ಅಲ್ವಾ? Right, correct, right. So ಅದನ್ನೇ ನಾನು ಹೇಳೋಕ್ಕೆ ನಿಮಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್, ಈ ಈ ಪ್ರಶ್ನೆಗಳೇನಿದಾವಲ್ವಾ, ನೆಕ್ಸ್ಟ್ ಬರೋ ಪ್ರಶ್ನೆಗಳು ನಮ್ಮ ಸ್ಪೆಷಲ್ ಸೀರೀಸ್ ಬುಕ್ ಏನಿದೆ ಅಲ್ಲ, ಗ್ರೂಪ್ ಸಿ ಸ್ಪೆಷಲ್ ಬುಕ್ಕು, ಅದರಲ್ಲೂ ಕೂಡ ಏನಾಗಿದ್ದಾವೆ ಈ ಪ್ರಶ್ನೆಗಳು ಕವರ್ ಆಗಿದ್ದಾವೆ. ಓಕೆ, ಅದರಲ್ಲೂ ಕೂಡ ಏನಾಗಿದೆ, ಕವರ್ ಆಗಿದ್ದಾವೆ. B D Jatti important, agricultural law committee, ಇದು ನಮ್ಮ ಟೆಸ್ಟ್ ಸೀರೀಸ್ ಪ್ರಶ್ನೆ, ಇದು ಇವತ್ತಿನ ಎಕ್ಸಾಮಿನೇಷನ್ ಪ್ರಶ್ನೆ. ಏನು ಬಂದಿದೆ? ಹತ್ತೊಂಬತ್ತು ನೂರ ಐವತ್ತೇಳು study and report agricultural act, same ನೋಡಿ agriculture law committee, yes obviously B D Jatti ಅಲ್ವಾ? Correct, right. ನಾ ಏನೂ ಇದು ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ನಾವು ಬಂದಿರೋದು ಯಾವ ಥರ ಬಂದಿದ್ದಾವೆ ಪ್ರಶ್ನೆ ಅಂತ ಹೇಳಿ. Okay, so G S T, G S T very very important, three sixty ಡಿಗ್ರಿಯಿಂದ ಓದಲೇಬೇಕು, high yielding topic. ಎಲ್ಲ ಪರೀಕ್ಷೆ ಪಿ ಸಿ ಹಿಡಿದು ಡಿ ಸಿವರೆಗೂ ಜಿ ಎಸ್ ಟಿ ಮೇಲೆ ಪ್ರಶ್ನೆ ಬಂದೇ ಬರುತ್ತೆ, ಚಾನ್ಸಸ್ are very high. ಓದ್ಕೊಳ್ಳೇಬೇಕು ನೀವು, ಕರೆಕ್ಟಾಗಿ ಓದ್ಕೊಳ್ಳೇಬೇಕು. ಬಟ್ ನಾವು ಆ ಟಾಪಿಕ್ಕನ್ನು ನಾವು ಟೆಸ್ಟ್ ಸೀರೀಸಲ್ಲಿ ಕೊಟ್ಟಿದ್ದೀವಿ ಅಂತಂದರೆ ಆ ಟಾಪಿಕ್ ಮೇಲೆ ಪ್ರಶ್ನೆ ಬರ್ಬೋದು. ಅದೇ ಪ್ರಶ್ನೆ ಬರುತ್ತೆ ಅಂತ ನಾವು ಹೇಳಿದ್ರೆ ಏನಾಗುತ್ತೆ ಗೊತ್ತಾ? ಹಾಗೆ ನಾವು ನಿಮಗೆ ಮೋಸ ಮಾಡಿದಾಗೆ. ಅದು ನಾನು ಹೇಳ್ತಾನೂ ಇಲ್ಲ, ನಮ್ಮದೇ ಪ್ರಶ್ನೆ ಬರುತ್ತೆ ಅಂತಲೂ ನಾನು ಹೇಳ್ತಾ ಇಲ್ಲ. ಬಟ್ ನಾವು ಕೇಳಿರೋ ಟಾಪಿಕ್ ಮೇಲೂ ಕೂಡ ಪ್ರಶ್ನೆಗಳು ಬರ್ಬೋದು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದನ್ನು ಕೂಡ ನೀವು ಓದ್ಕೋಬೇಕು. ಹಿಂಟ್ ಕೊಡ್ತಾ ಇದ್ದೀವಿ ನಾವು, ನಮ್ಮ ಟೆಸ್ಟ್ ಸೀರೀಸಲ್ಲೂ ಕೂಡ ಹಿಂಟ್ ಕೊಡ್ತಾ ಇದ್ದೀವಿ, ಆ ಟಾಪಿಕ್ ಇಂಪಾರ್ಟೆಂಟು, ಆ ಟಾಪಿಕ್ಕಿಂದ ಪ್ರಶ್ನೆ ಬರ್ಬೋದು ಅಂತ ಹೇಳ್ಬಿಟ್ಟು ಅದನ್ನು ಹಿಂಟ್ ಕೊಡ್ತಾ ಇದ್ದೀನಿ. G S T important, G S T ಮೇಲೆ ಪ್ರಶ್ನೆ ಬಂದಿದೆ, ಯಾವುದಕ್ಕೆ ಜಿ ಎಸ್ ಟಿ ಇಲ್ಲ ಇಷ್ಟರಲ್ಲಿ ಅಂತ, ಹ್ಞೂ ಯಾವುದಕ್ಕಿಲ್ಲ ಅಂತ. ಓಕೆ, ನೀವು ಜಿ ಎಸ್ ಟಿ ಓದಿದರೆ ಅದನ್ನು ಆರಾಮಾಗಿ ನೀವು ಹಾಕ್ಬೋದು, ಆರಾಮಾಗಿ ಏನು ಮಾಡ್ಬೋದು, ಹಾಕ್ಬೋದು ನೋಡಿ. ಇದು ನಮ್ಮ ಟೆಸ್ಟ್ ಸೀರೀಸ್ ಪ್ರಶ್ನೆ, ಬಟ್ ಇದು ಎಕ್ಸಾಮ್ ಪ್ರಶ್ನೆ. ಫಸ್ಟ್ ಎಕ್ಸಾಮ್ ಪ್ರಶ್ನೆ ಓದ್ಬಿಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. Economic survey report, first economic survey ನನಗೆ ಇಂಪಾರ್ಟೆಂಟ್ ಅಪ್ಪ, ಹೈ ಈಲ್ಡಿಂಗ್ ಟಾಪಿಕ್ ನೀವು ಓದಲೇಬೇಕು. Spoke about Gini co Gini coefficient. Gini coefficient ಅಂದರೆ ಏನು ಅಂತ ಇಲ್ಲಿ ಪ್ರಶ್ನೆ ಇದೆ. ಏನು ಪ್ರಶ್ನೆ ಇದೆ? ಗಿನಿ ಕೊಯಿಫಿಷಂಟ್ ಅಂದರೆ ಏನು ಅಂತ ಒಂದು ಪ್ರಶ್ನೆ ಇದೆ.
ಅದಕ್ಕೆ ಇಲ್ಲಿ ನೋಡಿ, ಗಿನಿ ಕೋಎಫಿಷಿಯಂಟ್ ಬಗ್ಗೆ ಸರ್ವೆನಲ್ಲಿ ಎಕ್ಸ್ಪ್ಲನೇಷನ್ ನಾನು ಕೊಟ್ಟಿದ್ದೀನಿ. ಓಕೆ, ಗಿನಿ ಕೋಎಫಿಷಿಯಂಟ್ ಅಂದರೆ ನೀವು ಓದಬೇಕಾಗತ್ತೆ. Reduce inequality and increased consumption ಅಲ್ವಾ? Simple. Reduce inequality, increase come consumption, correct, right? Obviously ನೀವಿಷ್ಟು ಓದಿದ್ದು ಓದಿದ್ರು, ಎಕ್ಸ್ಪ್ಲನೇಷನ್ ಓದಿದ್ರು ಕೂಡ ಇದನ್ನು ಡೈರೆಕ್ಟಾಗಿ ಹಾಕ್ಬೋದು, ಕಷ್ಟ ಏನಾಗಲ್ಲ ಇದಕ್ಕೆ ಅಲ್ವಾ? ಸೊ ಇದಿಷ್ಟು ನಾವು ನಾವು ಹೇಳಿದ್ದು ಎಕ್ಸಾಮಲ್ಲಿ ಬಂದಿದ್ದು. ಅಂದರೆ ನಾವು ಹೇಳಿದ್ದೇ ಬಂದಿದೆ ಅಂತಲೇ ಇದರ ಅರ್ಥ ಅಲ್ಲ, ನಾವು ಏನು ಹೇಳ್ತಾ ಇದ್ದೀವಿ ಅದರ ರಿಲೇಟೆಡ್ ಪ್ರಶ್ನೆಗಳು ಬರ್ತಾ ಇದ್ದಾವೆ ಅಂತ ಇದರ ಅರ್ಥ. ಓಕೆ ಸರ್, ನೀವು ಹೇಳೇ ಇಲ್ಲ, ನೀವು ಹೇಳಿದ್ದೆ ಡೈರೆಕ್ಟ್ ಬಂದಿಲ್ಲ ಅಂತ ಮತ್ತೆ ಕಮೆಂಟ್ ಮಾಡಬೇಡಿ. That's why I am telling you. ನಾವು ಹೇಳಿದ್ದು ಅಂದ್ರೆ ಅರ್ಥ ಏನು? ನಾವು ಹೇಳಿರೋ ಟಾಪಿಕ್ಸು, ನಾವು ಕೊಟ್ಟಿರೋ ಪ್ರಶ್ನೆಗಳ ರಿಲೇಟೆಡ್ಡು ಒಂದಿಷ್ಟು ಪ್ರಶ್ನೆಗಳು ಇವತ್ತು ನಡೆದಿರೋ K E A H K ಪೇಪರಲ್ಲಿ ಬಂದಿದ್ದಾವೆ. ಓಕೆ, ಬಂದಿದ್ದಾವೆ. ಯಾರು ನಾನ್ ಎಚ್ ಕೆಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ನಮ್ಮ ಸಿಂಧೂರ ಟೂ ಪಾಯಿಂಟ್ ಓ ಇನ್ನೂ ನಾಲ್ಕು ಟೆಸ್ಟ್ ಇದೆ, ನೀವು ಅದನ್ನು ತೊಗೋಬೋದು. ಅದಕ್ಕೆ ಮಾತ್ರ ಸಿಂಧೂರ ಟೂ ಪಾಯಿಂಟ್ ಓಗೆ ಮಾತ್ರ ಫಿಫ್ಟಿ ಪರ್ಸೆಂಟ್ ಆಫ್ ಇರುತ್ತೆ, ತೊಗೋಬೋದು ನೀವು. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಆ ನಂಬರಿಗೆ ಕಾಲ್ ಮಾಡಿ ನೀವು ತೊಗೋಬೋದು. ಇಲ್ಲ ಅಂತಂದರೆ ಸರ್ ಇದು ಬೇಡ, ನಾನು ಪಿ ಎಸ್ ಐ ಗ್ರೂಪ್ಸಿಗೆ ಮಾಡ್ತೀನಿ ಅಂತಂದರೆ Sindhura T three point O, Sindhura three point O ಕೂಡ ಸ್ಟಾರ್ಟ್ ಆಗುತ್ತೆ ಸುದ್ದಿದಲ್ಲೇ, ಅದನ್ನು ಕೂಡ ನೀವು ತೊಗೋಬೋದು. ಓಕೆ, ಇಷ್ಟು ಹೇಳ್ತಾ, ಸೊ ಎಷ್ಟೆಷ್ಟಿದೆಯಪ್ಪ? ಹದಿನೇಳು ಟೆಸ್ಟ್ ಇದೆ, ಪ್ಲಸ್ ನಾಲ್ಕು ಕಮ್ಯುನಿಕೇಷನ್ ಪೇಪರ್ ಇದೆ, ಟೋಟಲ್ ಇಪ್ಪತ್ತೊಂದು ಟೆಸ್ಟ್ ಇರುತ್ತೆ. ಓಕೆ, ವಿತ್ ಎಕ್ಸ್ಪ್ಲನೇಷನ್ ಕನ್ನಡ ಮತ್ತು ಇಂಗ್ಲೀಷ್ ಸಪ್ರೇಟಾಗಿ ನೀಟಾಗಿ ಕೊಡ್ತೀವಿ ಎಕ್ಸ್ಪ್ಲನೇಷನ್ನ. ಓಕೆ, ಸೊ ಯಾರು ಬೇಕಾದವರು ಡಿಸ್ಕ್ರಿಪ್ಷನ್ ನಂಬರ್ ಇದೆ, ಆ ನಂಬರಿಗೆ ಕರೆ ಮಾಡಿ ನೀವು ತೆಗೆದುಕೊಳ್ಬೋದು. ರೈಟ್, ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು ಸ್ನೇಹಿತರೆ, ಬಾಯ್.